ಮೂರು ಮೇಜರ್ ಎಕ್ಸಾಂಪಲ್ ಇವ್ನ ತಿಳ್ಬೇಕಂದ್ರೆ ನಿಮಗೆಲ್ಲ ಆಧಾರ್ ಸಹಿತ ಕೊಡ್ತೀನಿ ಮೂರು ಮೇಜರ್ ಒಂದು ಎಡಳ್ಳಿಗೆ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಕೊಂಡಿದ್ದೀವಿ ಅಂಬಲಿಜೇರಿಗೆ ಒಂದು ಕೋಟಿ ರೂಪಾಯಿ ಕಜ್ಜಳ್ಳಿ ಒಂದು ಕೋಟಿ ರೂಪಾಯಿ ಗ್ರಾಮೀಣ ಈ ಅವನ್ನ ಎಡಳಿಯದು ಅವ್ರ ಊರಿಗೆ ಹೋದ್ರು ಒಂದು ಕೋಟಿ ರೂಪಾಯಿ ಆ ನಂತರ ಅಂಬಲಜೇರಿದು ಖಜ್ಜಿ ಡೋಣಿ ಇದು ಗಜ್ಜನಕೇರಿಗೆ ತೊಗೊಂಬಂದರು ಹಾಗನ್ನು ಖಜ್ಜಿ ಡೋಣಿದು ನರನೂರ್ಗೆ ಹೋದರು ನಿಮ್ಮ ಡುಬ್ಬು ನಿಮಗೆ ಕಾಣಿಸಂಗಿಲ್ಲ ನಾರಾಯಣ ಸಾಹೇಬ್ರಿ ಅದನ್ನು ನೀವು ನೀವು ಏನೇ ನಿಮ್ಮ ಅವಧಿಯೊಳಗೆ ನೀವೇನೇ ನಮ್ಮ ಬದಲಾವಣೆ ಮಾಡ್ಕೊಂಡ್ರಿ ಅಷ್ಟೇ ಅಲ್ಲ ನಿಮ್ಮ ಪುಸ್ತಕ ಅಂತ ಹೇಳಿ ನಿಮ್ಮ ಪುಸ್ತಕದೊಳಗೆ ಎರಡು ಸಾವಿರದ ಎಂಟರೊಳಗೆ ಎರಡು ಸಾವಿರದ ಹದಿಮೂರೊಳಗೆ ನಾವು ಮಾಡಿದಂಥ ಕೆಲಸಗಳನ್ನ ಸಹಿತ ಫೋಟೋ ಸಹಿತ ಹಾಕ್ಕೊಂಡಿದ್ದೀರಿ ಆ ಕೆಲಸನ ಮಾಡೋಕ್ಕೆ ಹೋಗಿಲ್ಲ ಅದಕ್ಕೆ ನಿಮ್ಮ ದುಡ್ಡು ನಿಮಗೆ ಕಾಣಿಸಂಗಿಲ್ಲ ಮೊದಲು ನೀವು ಇದರೊಳಗೆ ಯಾವುದೂ ಕೆಲಸ ಬದಲಾವಣೆ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ನೀವು ಸಾಬೀತು ಮಾಡಿದ್ರೆ ಅಂದರೆ ಅವಾಗ ನನ್ನ ಆರೋಪ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ ಹಾದಿ ನೀವು ಹಾಕಿ ಕೊಟ್ಟಿರಿ ನೀವು ಹಾಕಿ ಹಾದಿ ನಿಮ್ಮ ಹಾದಿ ಒಳಗೆ ನಾವು ಹೋಗೋಕತ್ತೀವಿ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ ಈ ಸಂದರ್ಭ ಯಾಕೆ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸ್ಕೊಂಡವರು ಅದಕ್ಕೆ ಇಂಥ ಒಂದು ಸ್ಟೇಟ್ಮೆಂಟ್ ಏನು ಕೊಡೋದ್ರ ಮುಖಾಂತರ ನೀವು ನಿಮ್ಮ ವ್ಯಕ್ತಿತ್ವವನ್ನು ತೋರಿಸಿದಂಗೆ ಕಥೆ ಅದು ಮಾಡಕ್ಕೆ ಹೋಗ್ಬೇಡಿ ನಿಮಗೆ ಅವಕಾಶ ಇದ್ರೆ ನೀವು ಮುಖ್ಯಮಂತ್ರಿ ಆಗಿರಿ ಪ್ರಧಾನಮಂತ್ರಿ ಆಗಲಿ ನಂದೇನು ತಕರ ಸಂತೋಷ ಸಂತೋಷಪಡ್ತೀವಿ ನಾವು ಅವರು ಮುಖ್ಯಮಂತ್ರಿಯೇ ತಿಳ್ಕೊಂಡು ಬೀಳಿಗೆ ಬೀಳಿಗೆ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ತಿಳ್ಕೊಂಡು ಅವ್ರ ಪಕ್ಷದವ್ರು ಏನಾದ್ರು ಅಗಾವು ಘೋಷಣೆ ಮಾಡಿದ್ರಂದರೆ ಸಾಧ್ಯ ಇದ್ದಷ್ಟು ನಮ್ಮ ಕ್ಷೇತ್ರ ಒಳಗೆ ಅವರೋದು ಮಾಡಿ ಕೊಡ್ಲಿಕ್ಕೆ ನನಗೇನು ಶಕ್ತಿ ಕೊಟ್ಟರು ಅಷ್ಟು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಇದು ಚಾಲೆಂಜ್ ಅವ್ರಿಗೆ ಅಗಾವ್ ಡಿಕ್ಲೇರ್ ಮಾಡಬೇಕು ಬಿ ಜೆ ಪಿ ಅವರು ಮೊದಲು ಆರು ತಿಂಗಳ ಚುನಾವಣೆಗಿಂತ ಮೊದಲು ಬಂದು ಹೇಳಿದರು ಈಗೂ ಸಹಿತ ಅಲ್ಲೆಲ್ಲಿಗೆ ನಾನು ಮುಂದಿನ ಮುಖ್ಯಮಂತ್ರಿ ಆಗ್ತೀನಿ ನಾನು ಆರಿಸಿ ಬರ್ತೀನಿ ಬರ್ರಿ ನಿಮಗೆ ಯಾರು ಬೇಡುತ್ತೆ ಅರಿಸಿ ಬರ್ರಿ ಗೆಲುವು ಸೋಲು ಸ್ವಾಭಾವಿಕ ಚುನಾವಣೆ ಆರಿಸಿ ಬರ್ರಿ ಮುಂದಿನ ಮುಖ್ಯಮಂತ್ರಿನೂ ಆಗ್ರಿ ನಿಮ್ಮನ್ನು ಮುಂದಿನ ಮುಖ್ಯಮಂತ್ರಿ ಮಾಡ್ತೋದು ಬಿ ಜೆ ಪಿ ಅವರು ಅಡ್ವಾನ್ಸ್ ಆಗಿ ಅಂದ್ರೆ ನಾವು ಬಿ ಕ್ಷೇತ್ರದಿಂದ ನಿಮಗೆ ಅವಿರೋಧ ಆಗಲಿಕ್ಕೆ ಏನು ಸಾಧ್ಯತೆ ಇದೆ ನನ್ನ ವೈಯಕ್ತಿಕವಾಗಿ ಸಾರ್ವಜನಿಕ ಅಂತ ಹೇಳೋದಿಲ್ಲ ಅಥವಾ ಇನ್ನೊಬ್ಬರ ಲೀಡರ್ಸ್ ಹೇಳೋದಿಲ್ಲ ಎಲ್ಲರೂ ತಗೊಂಡು ನನಗೆ ಹೇಳ್ತಾರೆ ನನ್ನ ಕಡೆ ಏನು ಸಾಧ್ಯ ಇದೆ ನಿಮಗೆ ಶಕ್ತಿ ಕೊಡ್ತೀನಿ ದೇವಸ್ಥಾನಗಳಿಗೆ ದೇವಸ್ಥಾನ ಕೋಟಿ ಅಷ್ಟು ಅರ್ಧದಷ್ಟು ಅನುದಾನ ಅದರ ಅಂಕಿ ಸಂಖ್ಯೆ ಕೊಟ್ಟು ಬಿಟ್ಟರೆ ಅಂದ್ರೆ ಇಷ್ಟು ದೇವಸ್ಥಾನಕ್ಕೆ ಅನುದಾನ ತಂಡ ಕೊಟ್ಟು ಬಿಟ್ರಂದ್ರೆ ನನಗೂ ಬಹಳ ಸಂತೋಷ ಅದನ್ನು ಅದನ್ನು ಬಳಕೆ ಮಾಡ್ಕೊತೇನೆ ಅರ್ಧದಷ್ಟು ದುಡ್ಡು ಬಿಡುಗಡೆ ಆಗಿತ್ತು ನಮ್ದೇ ಹಣ ಅಂತ ಹೇಳಿದರು ಅಲ್ಲಿ ಅದನ್ನು ಅನುದಾನ ಗುಡಿ ಗುಂಡಾರುಗಳಿಗೆ ಅರ್ಧದಷ್ಟು ಬಿಡಿ ಬಿಡಿ ಬಿಡುಗಡೆ ಆಗಿತ್ತಂದ್ರೆ ಹೆಂಗೋ ನೀವು ಪಾಠ ಹಾಕಿ ಕೊಟ್ಟಿರಿ ಸಾರಿ ಹಾಕಿ ಕೊಟ್ಟಿರಿ ಅದನ್ನು ಅಷ್ಟು ಉಪಯೋಗ ಮಾಡ್ಕೊತೇ ಬದಲಾವಣೆ ಸ ಅವ್ರು ಮಾಡ್ಯಾರೀ ಮೊದಲು ಏನಿಲ್ಲ ಮೂರು ಉದಾಹರಣೆ ಕೊಟ್ಟು ನಿಮಗೆ ಬರೀ ಮೂರು ಊರದ್ದು ಮೂರು ಕೋಟಿ ರೂಪಾಯಿ ಮತ್ತು ಉಳ್ಕಿ ಹೇಳ್ಕೊತಾದ್ರೆ ಭಾಳ ಅವು ಅವು ಗಾಡ ಹೀಗೆಲ್ಲ ಮೂರ ಸಾಕು ಸ್ಯಾಂಪಲ್ಲಿಗೆ ನೀವೇನು ಬದಲಾವಣೆ ಮಾಡಿಲ್ಲ ನೀವು ಬದಲಾವಣೆ ಮಾಡಲಿಕ್ಕೆ ನನ್ನ ಮೇಲೆ ಆರೋಪಿಸ ಸರ್ಕಾರ ನಮ್ದು ಬಂದೈತಿ ಹಣ ದುರ ಈಗ ಈಗ ಈ ಹಿಂದಿನ ಸರ್ಕಾರದ್ದು ಸಾಲ ತುಂಬ ಕತ್ತಿಲ್ ಹಿಂದಿನ ಸರ್ಕಾರ ಸಾಲ ತುಂಬ ಕತ್ತಿವಿ ಹಂಗಾದ್ರೆ ಅವ್ರಿಗೆ ತುಂಬಕ್ಕೆ ಅದು ಹಂಗೆ ಉಪಯೋಗ ಆಗದಾರ ದುಡ್ಡು ಉದಿತಂದ್ರೆ ಅದು ಸರ್ಕಾರಕ್ಕೆ ಹೋಗ್ಕತ್ತೆ ಹೊಳ್ಳಿ ಸರ್ಕಾರಕ್ಕೆ ಹೋಗೋದು ಬೇಡ ನಮ್ಮ ಕ್ಷೇತ್ರಕ್ಕೆ ಬೇಕಂತ ತಿಳ್ಕೊಂಡು ನಾವು ಬದ ಆದ್ರಿ ಈ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಏನು ಹೇಳ್ತಾರೆ ಅವರು ಅಂಕಿ ಒಳಗಿರ್ಬೋದು ಅವರು ಅಕ್ಷರದೊಳಗಿರ್ಬೋದು ಅವರು ಹಳಿ ಮೇಲೆ ಇರ್ಬೋದು ಅದ್ರ ಹಣ ಮಾತ್ರ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿಲ್ಲ ಅಭಿವೃದ್ಧಿ ವಿಷಯದಲ್ಲಿ ಎದ್ರೊಳಗೆ ಮಾಡ್ಯ ನೋವು ಹೇಳಿ ನೋವು ನೀವು ಅಭಿವೃದ್ಧಿ ವಿಷಯದಲ್ಲಿ ಏನು ರಾಜಕೀಯ ಮಾಡಿವಿ ನೀವು ಈಗ ಹನುಮಾನದ್ ಹೇಳ್ತಾರವ್ರು ಅನುವಲ್ಲಿ ಏತನೇ ರೀ ಮೊದಲೇದು ಅವ್ರಿದ್ದಾಗ ಟೆಂಡರ್ ಆಗಿದೆ ಒಂದು ನೂರು ಕೊಟ್ಟಿದ್ದು ನಾ ಬಂದ ಬೆಳಕ ಅದಕ್ಕೆ ನಾವು ಬೋರ್ಡ್ ಅಪ್ರೂವಲ್ ಈಗ ಮನೆ ಅಪ್ರೂವಲ್ಡ್ ಮನೆ ಬೋರ್ಡ್ ಅಪ್ರೂವಲ್ ತೊಗೊಂಡ್ವಿ ಅದು ಏಳ್ನೂರ ಅರವತ್ತೇಳು ಕೊಟ್ಟಿದ್ದು ಒಂದು ಪೈಸಾ ಇಟ್ಟಿಲ್ಲ ಅವಕ್ಕೂ ನೂರು ಇಟ್ಟಿಲ್ಲ ಇದಕ್ಕಂತೂ ಇಟ್ಟೇ ಇಲ್ಲ ಯಾವ ಬೋರ್ಡ್ ಅಪ್ರೂವ್ ಇಲ್ಲ ಚುನಾವಣೆ ಸಂದರ್ಭದೊಳಗೆ ಬಂದು ಬಡ ಬಡ ಪೂಜೆ ಮಾಡಿ ಹೋದರು ಆಮೇಲೆ ಅದು ಯಾವುದದು ಇದು ಒಂದು ಕ್ಯಾಬಿನೆಟ್ ನೋಡಿ ಡಿಸ್ಕಸ್ ಆದದ್ದನ್ನು ಒಂದು ಬಿಟ್ಟರೆ ಯಾವ ಬೋರ್ಡ್ ಅಪ್ರೂವ್ ಇಲ್ಲ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವ್ ಇಲ್ಲ ಯಾವುದು ಅನುದಾನ ಇಲ್ಲ ಅನುದಾನ ಇಲ್ಲ ಇಲ್ಲ ಎರಡು ಮೂರುಕು ಇಲ್ಲ ಅನುದಾನ ಸಿ ಎಮ್ ಬಂದು ಪೂಜೆ ಮಾಡಿದ್ರು ಸಿ ಎಮ್ ಅವ್ರು ಬಂದು ಅವ್ರ ಕಂಡು ಸಿ ಎಮ್ ಅವ್ರ ಕಂಡು ಪೂಜೆ ಮಾಡಿಸಿದ್ರು ಹಿಂಗೆ ಜನರಿಗೆ ನೀವು ತಪ್ಪು ದಾರಿ ಹೇಳುವುದು ತಪ್ಪು ಮಾಹಿತಿ ಕೊಡೋದು ಬಿಡ್ರಿ ನೀವು ಬೇಕಾದಾಗ್ರಿ ಮುಖ್ಯಮಂತ್ರಿ ಆದ್ರೆ ನಮ್ಮ ಕ್ಷೇತ್ರಕ್ಕೆ ಒಂದು ಸಂತೋಷ ತಗೊಂಡು ಕೊಟ್ಟಿದ್ದು ಒಬ್ಬರು ಆಗಿದ್ರು ಇನ್ಚಾರ್ಜ್ ಚೀಫ್ ಮಿನಿಸ್ಟರ್ ಈಗ ನೀವು ಆದರೆ ಅಂದರೆ ಎಳ್ಳೇದವ್ರು ಇತಿಹಾಸದವ್ರು ಉಳಿತೀರಿ ಆಗ್ರಿ ಮುಖ್ಯಮಂತ್ರಿ ಅದನ್ನು ಬರಂಗಿಲ್ಲ